ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಫಿಶ್ ಫ್ರೈನ ತುಂಬಾ ಈಸಿ ಮೆಥಡಲ್ಲಿ ರೆಡಿಮೇಡ್ ಮಸಾಲಾನ ಉಪಯೋಗಿಸ್ಕೊಂಡು ರುಚಿಕರವಾಗಿ ಯಾವ ರೀತಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಸಮುದ್ರದ ಮೀನು ಮೂರು ಥರದ ಮೀನಿದೆ. ಒಂದು ರಿಬ್ಬನ್ ಮೀನು, ಹಾಗೆ ಇನ್ನೊಂದು ಬಂದುಬಿಟ್ಟು ಐಲಾ ಅಂತ ಹೇಳಿಬಿಟ್ಟು, ಇದು ಬಂದು ಒಂದು ಕನ್ನ ಐಲಾ ಇದೆ, ಇನ್ನೊಂದು ಮಕ್ಕಳ ಐಲಾ ಅಂತ ಹೇಳಿಬಿಟ್ಟು. ಇದು ಸಿಪ್ಪೆ ತೆಗೆದು ಮಾಡೋದು. ಇದು ಸಿಪ್ಪೆ ತೆಗೆದು ಮಾಡುವಂಥ ಮೀನಿದು. ಹಾಗೆ ಇದು ಮೂರು ಥರದ್ದು ಮೀನಿದೆ. ಯಾವ ಮೀನು ತಗೊಂಡ್ರೂ ನೀವು ಈ ಮಸಾಲಾನ ಹಾಕಿ ಮಾಡ್ಕೋಬೋದು ಆರಾಮ್ಸೆ. ಹಾಗೆ ನಾನಿವತ್ತು ಯೂಸ್ ಮಾಡ್ತಿರೋ ಅಂಥ ರೆಡಿಮೇಡ್ ಮಸಾಲ ಬಂದು ಶಕ್ತಿ ಫಿಶ್ ಫ್ರೈ ಮಸಾಲ. ಹಾಗೇನೂ ನಾನು ರೆಡಿಮೇಡ್ ಫಿಶ್ ಮಸಾಲ ಇಲ್ದಿರ ಯಾವ ರೀತಿ ಮಾಡೋದಂತಲೂ ನಾನು ಆಲ್ರೆಡಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೋಬೋದು. ಇದು 1.5 ಕಿಲೋ ಆಗುವಷ್ಟು ಮೀನಿದೆ. ನಾನು 2 ಪ್ಯಾಕೆಟ್ ಆಗುವಷ್ಟು ಮಸಾಲೆನ ಹಾಕ್ಕೊತಾ ಇದ್ದೀನಿ. ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ ನಾನು ಉಪ್ಪು ಖಾರ ಏನೂ ಹಾಕ್ತಿಲ್ಲ ಇದಕ್ಕೆ. ಬರೀ ಸ್ವಲ್ಪ ನಾನು ಅರ್ಶಿನದ ಪುಡಿ ಹಾಕ್ತಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹುಣಸೆಹಣ್ಣಿನ ರಸ. ಹುಣಸೆಹಣ್ಣಿನ ರಸ ಹಾಕೋಬೋದು ಅಥವಾ ನಿಂಬೆಹಣ್ಣಿನ ರಸನೂ ಹಾಕೋಬೋದು. ಅಂಗಡಿ ಮಸಾಲ ಬೇಡ ಅಂದರೆ ನೀವು ಹುಣಸೆಹಣ್ಣಿನ ರಸ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಉಪ್ಪು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ ಅಥವಾ ನಿಂಬೆಹಣ್ಣಿನ ರಸ ಆದರೂ ನೀವು ಹಾಕೋಬೋದು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ತುಂಬ ನೀರಾಗೂ ಮಸಾಲೆನ ಕಲಸೋದು ಬೇಡ, ಯಾಕಂದರೆ ಮೀನಿಗೆ ಹಿಡಿಯೋದಿಲ್ಲ. ಹಾಗಾಗಿ
ಯಾಕೆ ಕೊಡ್ತೀಯಾ? ಅವಳಿಗೆ ಯಾಕೆ ಕೊಡ್ತೀಯಾ? ಬಿಟ್ಬಿಡ್ತೀನಿ ನೋಡ್ಕೋ.
ಈ ರೀತಿ ಎಲ್ಲ ಮಸಾಲೆನ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದೊಂದೇ ಮೀನಿಗೆ ಮಸಾಲೆನ ಈ ರೀತಿ ಸವರಿ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಡೋಣ.
ಅಜಯ್ ಹೆಂಗ್ ಬರುತ್ತೆ ನೋಡು. ನೋಡು ಮುಂದೆ ಗಲೀಜ ಕಾಣಿಸ್ತಾ ಇಲ್ವಾ? ಯಾಕೆ ಕೊಟ್ಟೆ?
ಈಗ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊತಿದ್ದೀನಿ.
Mummy, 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 mummy.
ಮಸಾಲೆ ಸ್ವಲ್ಪ ಗಟ್ಟಿ ಆಯಿತು, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ. ನೋಡ್ಬೋದು, ಮಸಾಲೆ ಎಲ್ಲ ಚೆಂದ ಹಿಡ್ದಿದೆ. ಮಸಾಲೆ ಹಾಕಿ ಇಟ್ಬಿಟ್ಟಿದ್ದೀನಿ. ಒಂದು ಅರ್ಧ ಅವರು ಹಾಗೆ ಮಸಾಲೆನದಲ್ಲಿ ಮೀನು ಚೆನ್ನಾಗೆ ಇರಲಿ. ಆನಂತರ ತವದಲ್ಲಿ ಹಾಕಿ ಹುರ್ಕೊಂಡು ಬಿಡೋಣ. ಈಗ ತವದಲ್ಲಿ ಮೀನು ಹುರಿಯೋಕ್ಕೆ ಶುರು ಮಾಡಿಬಿಡೋಣ. ಆಲ್ರೆಡಿ ಒಂದು ಟ್ರಿಪ್ಪು ಹುರಿದು ಆಗಿದೆ. ಸೊ ಈಗ ಇನ್ನೊಂದು ಟ್ರಿಪ್ ಹುರಿತಿದ್ದೀನಿ. ಎಣ್ಣೆ ಹಾಕ್ಬಿಡೋಣ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಲಿ ಚೆನ್ನಾಗಿ.
ಏ, ಕುಲ್ಫಿ ಮಾಡ್ಕೊಡ್ತೀಯಾ?
ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಒಂದೊಂದೇ ಮೀನನ್ನ ಹಾಕ್ಬಿಡೋಣ. ಹಾಗೆ ಒಂದು 2 ನಿಮಿಷ ಆಗಿದ ತಕ್ಷಣ ಟರ್ನ್ ಮಾಡ್ಕೊಂಬಿಡೋಣ.
ನೋಡ್ಬೋದು, ಮೀನೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಫಿಶ್ ಫ್ರೈನ ಮಾಡ್ಕೋಬೋದು ಅಂತ ಹೇಳಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.